Pajeerಶ್ರೀ ಅರಸು ಮುಂಡಿತ್ತಾಯ ದೇವಸ್ಥಾನದ ಮುಂಡಿತ್ತಾಯ ದೈವದ ಮೂಲ್ಯಣ್ಣರಾಗಿ ಅರುಣ್ ಸುವರ್ಣ ಅವರಿಗೆ ಬಳೆ ತೊಡಿಸುವ ಕಾರ್ಯಕ್ರಮ ಶುಕ್ರವಾರ ನಡೆಯಿತು. ಕೊಡಮಣಿತ್ತಾಯ ಮುಕಾಲ್ದಿ ಅಭಿಲಾಷ್ ಚೌಟ ವೈದಿಕ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಟ್ಟರು. ಆಡಳಿತ ಮುಕ್ತಸ್ಥರಾದ ರಾಜೇಶ್ ಶೆಟ್ಟಿ ಪಜೀರುಗುತ್ತು, ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ಪ್ರದೀಪ್ ಆಳ್ವಾ ಸೇರಿದಂತೆ ಹಲವಾರು ಗಣ್ಯರು, ಪರಿಚಾರಕರು, ಭಕ್ತವೃಂದದವರು ಈ ವೇಳೆ ಹಾಜರಿದ್ದರು.
ಈ ನಿಕ್ಲ ಕುಟುಂಬದ ಭಾಗ್ಯ, ಈ ಗ್ರಾಮದ ಭಾಗ್ಯ ಆಗ ಒಂಜಿ ಮಾಣಿನ ಅಧಿಕೃತವಾದ ಆಗ ಒಪ್ಪಿಗೆ ನಂಚಿನ ಪೊರ್ತು ಬರ್ತಂದು ಮನುಷ್ಯಾಗ ಒಂಜಿ ಆಯುಷ್ಯದ ಎಣ್ಣೆ ಒಂದು ಕೊರ್ಪಿನ ದೈವದ ಚಾಕರಿಗೆ ಐಟ್ ನನದುಂಬುಗು ಪಿದೆ ಮೇರೆ ನಮಕ್ ಚಾಕರಿ ಬಾಜಿ ಪಿದೆ ಬೋಪಿನ ಮುಯ್ ತಕ್ಕನ ಎಣ್ಣೆ ಅಂದು ನೆಟೆ ಮನ್ಪುನ ಸುರು ಕೊರ್ಪಿನ ಐನ್ ತಕ್ಕನ ಅಂದು ಐನ್ ತಕ್ಕನ ಒಂಜಿ ತಕ್ಕನ ಭೂಮಿಗೆ ಭೂಮಿಗೆ ಮೈ ಪಡಿತ ಕೊರೋನಾ ಏನಾರು ಒಂಜಿ ತಕ್ಕನ ದೀಪ ಮೈ ಪಡ ಸ್ವಾಮಿಗೆ ಅಂದು ಬೊಕ್ಕ ಮುಯ್ ತಕ್ಕನ ಕೊರ್ಪಿನ ಅರೆಗೆ ಆಯುಷ್ಯದ ಎಣ್ಣೆ ಮುಯ್ ತಕ್ಕನ ಅರ್ನ ಮೈಟೆ ಒಪ್ಪುಂಡು ಬೇತ ಹೊರ್ತು ಚಾಕರಿದ ಎಣ್ಣೆ ಪತ್ತು ನಂದಕ್ಕೆ ಅಪಗ ಕೊರ್ಪಿನ ಮುಯ್ ತಕ್ಕನ ಐಟ್ ಒಂಜಿ ಭೂಮಿಗೆ ಒಂಜಿ ಸ್ವಾಮಿಗೆ ಒಂಜಿ ಅರೆಗೆ ಬಂದದ್ದು ಅಪ್ಪ ಕೊರಪಿನ ಐನು ತಕ್ಕನ ಚಾಕ್ರದ ಎಣ್ಣೆ ಐಟ್ ಮೂರು ತಕ್ಕನ ಆಯುಷ್ಯದ ಎಣ್ಣೆ ನೆಟ್ಟು ಆರು ಆ ವೈದ್ಯನಾಥ ಪರಿಪೂರ್ಣ ಪಡಲೇರ್ದ ಮಂಚ ಎಣ್ಣೆ ಸೇರ್ದು ಆರೆಗ್ ದೇಹಗ್ ಆತ್ಮಕ್ ಶುದ್ಧಿನೂ ಕೊರ್ದು ಈ ಕಾಶಿದ ಗಂಗೆ ದೇವಸ್ಥಾನದ ತೀರ್ಥ ನೀರು ಮೀರ್ದು ಬೈದೇರಾರು ಕಾಶಿದ ಗಂಗೆ ತಲತ ನೀರು ಮಲ್ಲಗೆ ಅಂಚ ವೈದ್ಯನಾಥ ನಿತ್ಯ ನೀರು ಒಡಕೊಂಡ ಗುಯಲ್ದ ನೀರು ಶುದ್ಧ ಅದು ಅನ್ನೋದು ವೈದ್ಯನಾಥನ ಚಾಕ್ರಿನ ವೈದ್ಯನಾಥ ಅರ್ನ ಆತ್ಮಡು ಕೊಲ್ದು ಪೊರ್ಲು ಪೊಲಿಕೆಡು ಈ ಮನೆ ಮನ್ಪ ಒಂದು ಬರ ಹಿರಿಯಾಕ್ಲು ಎಂಚ ಮಂತಾರೆ ಅಂಚನೆ ಮನ್ಪ ಒಂದು ಬರಡು ಕೀರ್ತಿ ಗಣಾರ್ತಿಗೆ ಪೊರ್ಲೆ ಸುರು ಕೊಂಜಿ ಬಟ್ಟ ಮೈಪ್ಲೆ ಮೈಪ್ಲೆ ಒಂಚೂರು ಒಂಚೂರು ಮೈಪ್ಲೆ ಭೂಮಿ ಬಿಡ್ಲೆ ಅಡ್ಡೆ ಬಿಡ್ಲೆ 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 ಬಿಡ್ಲೆ.
ನಿಕ್ಲ ಪ್ರಾಯ ಮಸ್ತ್ ಕಿನ್ಯ ಪ್ರಾಯನ್ನ ಅಂದ್ರೆ ದೈವದ ಚಾಕದ ನೆಟ್ಟು ಬಂತೀನಿ. ಅಪ್ಪನ ಋಣ ಸಂದಾಯರ ಸಾಧ್ಯನೇ ಇಜ್ಜಿ. ಒಂಜಿ ದೈವಲ ಒಂಜಿ ವ್ಯಕ್ತಿನ ತನಕ ಬೋರ್ಡ್ ಬಂದಾನ ಅಪ್ಪೆಡೆಗೆ ನೋಡು. ಅಪ್ಪೆ ಕೊರ್ರೆ ಮನಸ್ಸಿಜ್ಜಿ ಬಂದಾನ ಈಗ ಆವೇಶ ಒಂದು ಇತ್ತನಲ್ಲ ದೈವ ದೇತನ ಇಜ್ಜಿ ಅಪ್ಪೆ ಬುಡ್ದು ಕೊರೋಡು. ಅಂಚ ಇರ್ನ ಮಗನ ನಿಕ್ಲ ಒಂಜಿ ವಂಶ ನಿಕ್ಲ ಅಳಿಯ ಕಟ್ಟು ಸಂಸಾರದ ನೆಟ್ಟು ನಿಕ್ಲ ವಂಶ ನಿಕ್ಲೆ ದೈವ ಕರ್ತನ ಅನುಗ್ರಹ ಇರ್ನ ಮಗಕ್ಕೆ ದಿಕ್ ನೀತು ಜನಟ್ ಎಂಚ ಸಂತೋಷೋಡು ದೈವ ಬುಡ್ದು ಕೊರ್ಪರತೆ. ದಾಲ ದಾಲ ಇತ್ತನಲ್ಲ ಏನು ಮಂತಂದ ದೈವದ ಚಾಕ್ರಿ ಯಾರು ಮನ್ಪುನಾಯ್ಕ ನಿಕ್ಲೇರ್ ಕುಟುಂಬದ ತನ್ನ ಸಹಕಾರ ಬೋರ್ಡು ವ್ರತನಿಷ್ಠೆ ಅರ್ನ ನಿಕ್ಲ ಓ ಕುಟುಂಬದ ಅಮೆ ಸುತ್ತಿಗಾದಿ ಬನಾಯ್ಕ ನಿಯತ್ ನಿಷ್ಠೆ ಅರುಪ್ ನಾಯ್ಕ ನಿಕ್ಲ ಅಮೆ ಸುತ್ತಿಗೊಂದು ಬೋರ್ಡು ಅಂಚನೆ ಅರ್ನ ಬೋಡೆದಿ ಕೈ ಬಾಕಿನ ಉಲ್ಲೇರೆ.
ಅಂದ್. ಹಾಂ.
ಹಾಂ ಸರಿ. ಬೊಕ್ಕ ಇರ್ನ ತಮ್ಮಲೆಲ್ಲ ದಯಕೆಂದ್ರೆ ತಮ್ಮಲ ಪುನಃ ಅರುವತ್ತ ನಿಕ್ಲ ಪಟ್ಟ ಕೊರ್ಪಿನಿ ಅಂಚಾದ ತಮ್ಮಲೆಲ್ಲ ನಕ್ಲನಲ್ಲ ಜವಾಬ್ದಾರಿ ಅಕ್ಲ ఆయన ಒಪ್ಪಿಗೆ ಕೊರಡು ಸರಿ ಅತ್ತೆ ಒಂಜಿ ಹಿರಿಯತ್ತು ಒಪ್ಪಿನ ಅಂತ ಎಪ್ಪಾಗ್ಲ
ಜವಾಬ್ದಾರಿ. ಅಂದ್ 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 ಅಂದ್.
ಒಪ್ಪಿಗೆಲ ಕೊರೊಡು, ಹಾಗೆ
ಹಾಂ ಸಹಕಾರ ಅಲ್ಲ.
ಸಾಕು
ಸಹಕಾರಲ ಕೊರೊಡು.
ಹಾಂ
ಅಂಚ.
ದಾಯೆ ಆಯನ ದಾಲ ಉಂದು ಮಲ್ಪೆರೆ ಬಲ್ಲಿ. ದಾಯೆ ಪಂಡ ದೈವದ ಮೆರವಣಿಗೆ ದೈವದ ಒಂಜಿ.
ನಮ್ಮ ನಮ್ಮ ದೈವದ ಮಾನ್ಯ.
ನನಾರ್ದ ಬೊಕ್ಕ ಒಂಜಿ ಒಂಜಿ ಅರ್ಥ ಅಂದ ನೋಡಿ ನಿಕ್ಲು ಅವು ಇತ್ತು ಎಂಕ್ಲ ಒಂದು ಅನುಭವ ಆತಿ ಪ್ರಾಯಡ್ ಎಲ್ಲಿ ಅಕ್ಲೆಗ ಅನ್ನೋದಾದ ಎಂಕ್ಲ ಪ್ರಾಯ ಬಾಕಿ ಬರ್ತ ಎಂಕ್ಲ ಪ್ರಾಯಗ ಬೆಲೆ ಕೊರ್ನಾಗ ಎಂಕ್ಲ ಉಪ್ಪುನ ಸ್ಥಾನಗ ಬೆಲೆ ಮರೆತು ಹೋಗು.
ಅಂದ್.
ಆನ ನನ ನಿಕ್ಲೆಗಿತ್ತೆ ನಿಕ್ಲು ತಮ್ಮಲ್ಲೆಲ್ಲ ಹಿರಿಯೊತ್ತಾಂಡ ನಿಕ್ಲ ಕುಟುಂಬಗ್ ನಿಕ್ಲಿ ಇಂಚ ಯಜಮಾನ ನಕ್ಲ ಆಂಡಲ್ಲ ನಿಕ್ಲ ಕುಟುಂಬಾಧಿಕಾರ ದೈವೇರು ಪಂಜುರ್ಲಿ ಪುರ ಉಲ್ಲೆ ಆಗ ಅಧಿಕೃತ ಯಜಮಾನೆ ಅಧಿಕೃತ ಯಜಮಾನೆ ಮೇರು.
ಅರುಣ್.